ರೀ, ಏನ್ರಿ ಯೋಚನೆ ಮಾಡ್ತಿದ್ದೀರಾ?
ಲಕ್ಕಿ ಬಗ್ಗೆ ಕಣೆ.
ಅವ್ರ ಬಗ್ಗೆ ಏನು ಯೋಚನೆ?
ಅಮ್ಮನ ಪ್ರೀತಿನೇ ಸಿಗದಿರೋ ನನಗೆ ಅಮ್ಮನಿಗಿಂತ ಹೆಚ್ಚಾಗಿ ಪ್ರೀತಿಸಿದ ದೇವತೆ ಕಣೆ ಅವಳು. ತನು ಮನ ಧನ ಜೊತೆಗೆ ಹಾಲು ತುಪ್ಪ ಬೆಣ್ಣೆ ಎಲ್ಲ ಕೊಟ್ಟು ಬರೀ ಮೂಳೆನೇ ಇದ್ದ ದೇಹಕ್ಕೆ ಮಾಂಸ ತುಂಬಿಸಿದ ತಾಯವ್ವ ಕಣೆ ಅವಳು. ಏಯ್, ಅವರ 60ನೇ ವರ್ಷದ ಹುಟ್ಟುಹಬ್ಬಕ್ಕೆ ನಾನೇನೂ ಕೊಡ್ಸೋಕ್ಕಾಗಲಿಲ್ಲ. ಯಾಕಂತಂದರೆ ಅವರೇ ನನಗೆ ಲಾಲಿಪಾಪ್ ಕೊಡಿಸ್ಬೇಕಾಗಿತ್ತು. ನಾನು ಅಷ್ಟು ಚಿಕ್ಕವನಾಗಿದ್ದೆ ಅವಾಗ. ಕಡೆ ಪಕ್ಷ ಇವಾಗಲಾದರೂ ಅವ್ರಿಗೆ ಏನಾದರೂ ಕೊಡ್ಸೋಣ ಅಂತಂದರೆ ಕೈಯಲ್ಲಿ 1 ರೂಪಾಯಿ ಇಲ್ಲ ಕಣೆ ಮೀನಾ. ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ.
ಹೌದು ರೀ, ಈ ಮನೆಗ್ ಬಂದಾಗ ಈ ಮನೇಲಿ ಬದುಕ್ತೀಯಾ ಅಂತ ನನ್ಗೆ ಭರವಸೆ ತುಂಬಿದ್ದೆ ಅವರು. ಸೂರಿ ಎಲ್ರಿಗಿಂತ ತುಂಬಾ ಒಳ್ಳೆಯವನು ಅಂತ ಹೇಳಿ ನನ್ನ ತಲೆಯಲ್ಲಿ ಇದ್ದಿದ್ದು ಕೆಟ್ಟ ಕಲ್ಪನೆನ ಅಳ್ಸಿದ್ದೆ ಅವರು. ಅವ್ರು ಹುಟ್ಟಿದ ದಿನಕ್ಕೆ ಏನಾದ್ರೂ ಕೊಡ್ಲೇಬೇಕು.
ಸೇಮ್ ತಾನೆ ನಾನು ಹೇಳಿದ್ದು. ಆದರೆ ಏನು ಕೊಡೋದು? ಹಾಂ ಮೀನಾ, ಇದು ಚೈನ್ ಬರುತ್ತಲ್ಲ, ಅದು ಎರಡೆರಡು ಜೊತೆ ಜೊತೆಲಿ.
ಎರಡೆಳೆ ಚೈನಾ?
ಹ್ಞೂ, ಅದನ್ನು ಕೊಟ್ಟರೆ ಹೆಂಗೆ?
ರೀ, 1 ಗ್ರಾಮ್ 8,000 ಇದೆ.
ಹ್ಞೂ
ಈ ಟೈಮಲ್ಲಿ ನೀವು.
ಲೇ ಪರವಾಗಿಲ್ಲ ಕಣೆ, ಸಾಲ ಆದರೂ ಮಾಡಿ ಕೊಡ್ಸೋಣ. ಲೇ ಮೀನಾ, 200-300 ವರ್ಷ ಆದರೂ ಅವ್ರ ಋಣ ತೀರ್ಸೋಕ್ಕಾಗಲ್ಲ ಕಣೆ. ಅಂಥದ್ರಲ್ಲಿ ಒಂದೆರಡು ವರ್ಷದಲ್ಲಿ ತೀರ್ಸೋಕ್ಕಾಗೋ ಸಾಲನ ಬೇಡ ಅಂತೀಯಾ? ಹಾಂ ಲೇ, ಸಾಲ ಮಾಡೋದಕ್ಕೆ ನೀನು ಒಪ್ಪಿಗೆ ಇದೆ ತಾನೆ?
ಸರಿ ಆಯ್ತು. ಇದೇನ್ರಿ ಇದು ಹೊಸ್ದಾಗಿ ನನ್ನ ಅಪ್ನೆ ಬೇರೆ ಕೇಳ್ತಿದ್ದೀರಾ?
ಕೇಳಬೇಕವ್ವ, ಈ ದೇಹಕ್ಕೆ ಅಪ್ಪ ಓನರ್ ಆದರೂ ನೀನು ಪಾರ್ಟ್ನರ್ ಅಲ್ವಾ?
ಸರಿ ಆಯ್ತು, ಅಪ್ನೆ ಇದೆ, ಹೋಗ್ ಬನ್ನಿ.
ಓಕೆ, ಅಮೌಂಟ್ ಅಡ್ಜಸ್ಟ್ ಆದಮೇಲೆ ನಿನಗೆ ಬರೋಕ್ಕೆ ಹೇಳ್ತೀನಿ, ನೀನು ಬಂದ್ಬಿಡು. ಇಬ್ಬರು ಜೊತೆ ಜೊತೆಲಿ ಹೋಗಿ ತೊಗೊಂಬಂದ್ಬಿಡೋಣ, ಆಯಿತಾ?
ಹ್ಮ್ ಸರಿ.
ಅಣ್ಣ ನಮಸ್ತೆ ಅಣ್ಣ.
ನಮಸ್ಕಾರ ಸೂರ್ಯ, ಏನು ಫೋನ್ ಮಾಡಿದ್ದಲ್ಲ?
ಅದೇ ಹೇಳದಲ್ಲ ಅಣ್ಣ, 2 ಲಕ್ಷ ಬೇಕಾಗಿತ್ತಣ್ಣ.
ಎಷ್ಟು ಬೇಕಾಯ್ತಪ್ಪ? 2 ಲಕ್ಷನಾ? ದಿಢೀರಂತ 2 ಲಕ್ಷ ಕೇಳಿದ್ರೆ ಎಲ್ಲಿಂದಪ್ಪ ತರೋದು? ಕೆಲಸ ಮಾಡು, ಚಿನ್ನಕ್ಕೆ ಇಟ್ಟಿದ್ಯಾ? ಕೊಡು, ಸಾಲ ಕೊಡ್ಸೋಣ.
ಚಿನ್ನ ತೊಗೊಳೋದಕ್ಕೇನೆ 2 ಲಕ್ಷ ಸಾಲ ಕೇಳ್ತಾ ಇರೋದು. ಇನ್ನು ಚಿನ್ನ ಎಲ್ಲಿಂದ ಅಣ್ಣ ತೊಗೊಂಬರ್ಲಿ ನಾನು?
ಏ ಸುಮ್ಮನೆ ಕೊಡ್ಸೋಕ್ಕಾಗಲ್ಲಪ್ಪ ಸೂರ್ಯ, ತಪ್ಪು ತಿಳ್ಕೊಬೇಡ.
ಅಣ್ಣ ಕರೆಕ್ಟ್ ಟೈಮ್ಗೆ ವಾಪಸ್ ಕೊಟ್ಬಿಡ್ತೀನಿ ಅಣ್ಣ.
ಆದರೂ 2 ಲಕ್ಷ ಅಂದರೆ ಕಷ್ಟನೇ ಸೂರ್ಯ.
ಬಿಡಿ ಅಣ್ಣ. ಅಣ್ಣ ಅಣ್ಣ ಒಂದು ಸ್ವಲ್ಪ ಸಾಲ ಬೇಕಾಗಿತ್ತು, 1-2 ಲಕ್ಷ. ನಿನ್ನೆ ಯಾರಿಗೂ ಕೊಟ್ಬಿಟ್ಟೆ ಸೂರ್ಯ, ಇನ್ನೂ ಸರಿ ಯಾವಾಗ ನೋಡೋಣ. ಹೌದಾ, ಸರಿ ಅಣ್ಣ, ಆಯ್ತು ಬರ್ತೇನೆ. ಶಿವಣ್ಣ, ಅದೇನಿಲ್ಲ, 1-2 ಲಕ್ಷ ಸಾಲ ಬೇಕಾಗಿತ್ತು, ಹೆಂಗಾದ್ರೂ ಮಾಡಿ ಸ್ವಲ್ಪ ಕೊಡ್ಸಿ ಅಣ್ಣ.
ಸೂರ್ಯ, ಸಡನ್ ಆಗಿ ಅಷ್ಟೊಂದು ದುಡ್ಡು ಕೇಳಿ ಹೆಂಗಪ್ಪ?
ಅಲ್ಲ, ನಿಮ್ಗೆ ಓನರ್ ಏನಾದ್ರು ಒಂದು ಮಾತು ಕೇಳಿ ನೋಡಿ.
ಇಲ್ಲಪ್ಪ, ದುಡ್ಡು ಅಷ್ಟೊಂದು ಯಾವ ಇಲ್ಲ.
ಸರಿ ಅಣ್ಣ, ಆಯ್ತು ಹೋಗಿ.
ಆಸೆ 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 ಆಸೆ.